ಹಾಯ್, ಎಲ್ಲರಿಗೂ ನಮಸ್ಕಾರ. ಹೇಗಿದ್ದೀರಿ? ಚೆನ್ನಾಗಿದ್ದೀರಾ? ನೋಡಿ ಫ್ರೆಂಡ್ಸ್, ನಾನಿವತ್ತು ಜನುಮದ ಜೋಡಿ ಮೂವಿಯಿಂದ ಡಾಕ್ಟರ್ ಶಿವರಾಜ್ಕುಮಾರ್ ಸರ್ ನಟಿಸಿರುವ ಚಿತ್ರ ಇದು. ಈ ಚಿತ್ರದಿಂದ ನಾನಿವತ್ತು ಆಯ್ಕೆ ಮಾಡಿಕೊಂಡಿರುವ ಸಾಂಗು ಮಣಿ ಮಣಿ ಮಣಿಗೊಂದು ದಾರ. ತುಂಬ ಚೆನ್ನಾಗಿದೆ, ಕೇಳಿ ಇಷ್ಟ ಆದರೆ ಲೈಕ್ ಮಾಡಿ. ಹ್ಞೂ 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 ಮಣಿ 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 ಮಣಿಗೊಂದು ದಾರ, ದಾರದ ಜೊತೆ ಮಣಿ ಸೇರಿ ಚಂದದೊಂದು ಹಾರ. ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದಾನನ, ತಾನಿ ತಂದಾನ ತಂದನ ತಂದಾನ ತಂದನ ತಂದಾನ ತಂದಾನನ. ನಿನ್ನ ಹೆಸರೇನು ಮಣಿ ಅಂತ ಗೊತ್ತಾಯ್ತು, ಆದರೆ ಮಣಿ ಜೊತೆ ಇರೋ ದಾರದ ಹೆಸರೇ ಗೊತ್ತಾಗ್ಲಿಲ್ವಲ್ಲೇ. ಮಣಿ ಜೊತೆ ದಾರ ಇರಲ್ಲ, ದಾರದಲ್ಲಿ ಮಣಿ ಇರುತ್ತೆ ಅಂತ ಹೇಳೇ ಮಣಿ. ಗೊತ್ತಾಯ್ತು ಗೊತ್ತಾಯ್ತು, ಆದರೆ ದಾರಕ್ಕೊಂದು ಹೆಸರಿರ್ಬೇಕಲ್ಲ. ಒಸಿ ಉದಾರವಾಗ ಹೇಳಿದ್ರೆ ಆಗೋದಿಲ್ವಾ? ಹೆಣ್ಣು ಮಕ್ಕಳನ್ನು ಗಾಡೀಲಿ ಕೂರಿಸ್ಕೊಂಡು ಹೀಗೆಲ್ಲ ಆಡಬಾರದಂತ ಒಸಿ ಹೇಳೇ ಮಣಿ. ಏನು ಹೆಸರು ಕೇಳಿದರೆ ಕೆಸರಲ್ಲಿ ಬಿದ್ದೋರ್ ಥರ ಆಡಬಾರದು ಅಂತ ಹೇಳೇ ಮಣಿ. ನಮ್ಮ ಹೆಸರು ಮಾತ್ರ ಕೇಳಿ ತಮ್ಮ ಹೆಸರು ಕೇಳದೆ ಇರೋದು ಬಲು ಮೋಸ ಅಂತ ಹೇಳೇ ಮಣಿ. ಕೃಷ್ಣ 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 ಕೃಷ್ಣ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ, ನನ್ನ ಹೆಸರು ಕೃಷ್ಣ ಅಂತ ಹೇಳಮ್ಮ ಮಣಿ. ಹಂಗಾರೆ ಗೋಪಿಕೆ ಸ್ತ್ರೀಯರು ಇದ್ದಾರೆ ಅಂತ ಈಗಲೇ ಕೇಳ್ಬಿಡೆ ಮಣಿ. ಛೇ ಛೇ, ಅದೆಲ್ಲ ದ್ವಾಪರ ಯುಗಕ್ಕೆ. ಈ ಕಲಿಯುಗದ ಕೃಷ್ಣ ಯಾವ ಕನ್ನೇನು ಕಣ್ಣೆತ್ತಿ ನೋಡಲ್ಲ, ಯಾವ ಕನ್ನೇನು ಕಣ್ಣೆತ್ತಿ ನೋಡಲ್ಲ. ನನ್ನ ನೋಡಲ್ವಾ? ನೋಡ್ತಾನೆ ಇದ್ದೀನಲ್ಲ. ಮಾತು ಮಾತಲ್ಲೇ ಮಾತು ಮರೆಸ್ಬೇಡ ಅಂತ ಹೇಳೇ ಮಣಿ. ಇವಾಗಲಾದರೂ ಹೆಸರನ್ನ ಹೇಳಲೆ ಕನ್ಯಾಮಣಿ. ನನ್ನ ಹೆಸರು ಒಂದು ಹೂವಿನ ಹೆಸರಿನಾಗೆ ಸೇರ್ಕೊಂಡೈತಿ ಅಂತ ಹೇಳೆ ಮಣಿ. ನನ್ನ ಹೆಸರು ಒಂದು ಹೂವಿನ ಹೆಸರಿನಾಗೆ ಸೇರ್ಕೊಂಡೈತಿ ಅಂತ ಹೇಳೆ ಮಣಿ. ಅದು ಯಾವ ಹೂವು, ಅದು ಯಾವ ಹೂವು, ನೆಲದ ಮ್ಯಾಲೈತೋ ಅಂಬರದಾಗೈತೋ, ನೆಲದ ಮ್ಯಾಗೈತೋ ಅಂಬರದಾಗೈತೋ, ಗೊತ್ತಿಲ್ವಲ್ಲ ಮಣಿ ಕಣ್ಮಣಿ. ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಬಾಚ್ಕೊಂಡೈತೆ, ನೆಲದ ಮ್ಯಾಲೆ ಹುಟ್ಟಿ ಅಂಬರದಾಗೆ ಬಾಚ್ಕೊಂಡೈತೆ ಅಂತ ಹೇಳೆ ಮಣಿ, ಬೇಗ ಹೇಳೆ ಮಣಿ. ಅಂಬರಕ್ಕೆ ಬಾಚ್ಕೊಂಡೈತೆ. ಅಂಬರ ಅಂದರೆ ಕನಕಾಂಬರ. ಓ ಗೊತ್ತಾಯ್ತು ಗೊತ್ತಾಯ್ತು. ಕನಕ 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 ಕನಕ, ಎಷ್ಟು ಚೆಂದಾಗೈತೆ ಕನಕ ಕನಕ. ಆಹಾ, ಮುದ್ದಾಗೈತಿ. ಹೌದೌದು, ಚೆಂದಾಗೈತೆ. ಊರ ಹತ್ರಕ್ಕೆ ಬಂದೈತಿ, ಗಾಡಿ ನಿಲ್ಸು ಅಂತ ಹೇಳೆ ಕನಕ.